ಹಾಯ್ ಫ್ರೆಂಡ್ಸ್, ಇವತ್ತು ಬೇಲ್ದಣ್ಣಿಂದು ಮಾಡ್ತಾಯಿದ್ದೀನಿ ನೋಡಿ. ಇದು ಬೇಲ್ದಣ್ಣು, ಈ ಮೂರು ತೊಗೊಂಡು ಮೂರಿದೆ ಬೇಲ್ದಣ್ಣು. ಇದು ಮೂರು ಬೇಲ್ದಣ್ಣು, ಬೆಲ್ಲ, ಏಲಕ್ಕಿ ಏಲಕ್ಕಿ ಐದಿದೆ ನೋಡಿ, ಏಲಕ್ಕಿ ಐದಿದೆ. ಇದಿಷ್ಟು ಇದನ್ನು ಮಾಡಬೇಕು, ಮಿಕ್ಸಿಗೆ ಹಾಕಬೇಕು. ನೋಡಿ, ಇದು ಸಿಪ್ಪೆ ತೆಗೆದ್ಬಿಟ್ಟು ತಿರುಳೆಲ್ಲ ತಕ್ಕೊಂಡಿದ್ದೀನಿ. ಇದು ಏಲಕ್ಕಿನೂ ಸ್ವಲ್ಪ ಜಜ್ಜಿಬಿಟ್ಟು ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಮೂರಕ್ಕೆ ಇದೊಂದು ಬಟ್ಲು ಬೆಲ್ಲ ನೋಡಿ, ಮುಕ್ಕಾಲು ಬಟ್ಲಿದೆ ಬೆಲ್ಲ ಮೂರಕ್ಕೆ. ಸಣ್ಣಕ್ಕೆ ಇದನ್ನು ಕುಟ್ಟಿಟ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸಿಗೆ ಹಾಕಬೇಕು. ನೋಡಿ ವೀಕ್ಷಕರೇ, ಬೇಲ್ದಣ್ಣು ರೆಡಿ ಆಯಿತು. ಮಿಕ್ಸಿಗೆ ಹಾಕಿದೆ ಏಲಕ್ಕಿ, ಬೆಲ್ಲ, ಬೇಲ್ದಣ್ಣು ಈ ಥರ ಹೂರ್ಣ ಥರ ಚೆನ್ನಾಗಿದೆ. ನೀರು ಹಾಕಬಾರ್ದು ಇದಕ್ಕೆ ಮಿಕ್ಸಿ ಮಾಡುವಾಗ. ಬೆಲ್ಲ ಹಾಕಿರ್ತೀವಲ್ಲ, ಅದೇ ನೀರು ಬಿಟ್ಕೊಂಡ್ಬಿಡುತ್ತೆ. ಇದು ಚೆನ್ನಾಗಿ ನುಣ್ಣಗೆ ಮಾಡಬೇಕು ನೋಡಿ. ಆಮೇಲೆ ಇದು ನೀರು ಹಾಕಿ ಮಾಡಿಕೊಂಡ್ರೆ ಪಾನಕ ಆಗುತ್ತೆ. ಇದಕ್ಕೆ ನೀರು ಹಾಕಿ ತೆಳ್ಳಗೆ ಮಾಡಿಕೊಂಡ್ರು ಪಾನಕ ಮಾಡೋ ಆ ಟೈಪ್ ಮಾಡ್ಕೋಬೋದು. ಪಾನಕಗಿಂತ ಇದೇ ಚೆನ್ನಾಗಿ ಬೆಲ್ದಣ್ಣು ಹಂಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ, ತುಂಬ ಟೇಸ್ಟ್ ಇರುತ್ತೆ ನೋಡಿ. ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.